एक बार बेंगलोर ज़रूर देखना चाहिए। जय हिंद, जय कर्नाटका।
Lalbagh is like my second home to relax.
Costly ಗಿಡ ಅಂದರೆ
ಕಾಸ್ಟ್ಲಿ ಅಂದರೆ ಬೋನ್ಸೈ, ಅದೆಲ್ಲ ನಲ್ವತ್ತು ಸಾವಿರ ಐವತ್ತು ಸಾವಿರ ಗಂಟಲು ಇದೆ.
ನಮಸ್ಕಾರ ವೀಕ್ಷಕರೇ, ಆಲ್ಮಾ news ಗೆ ಸ್ವಾಗತ. ನಾನು ಚಂದ್ರಕಾಂತ್ ಶೆಟ್ಟಿ. ಇವತ್ತು ನಾವು lalbaghನ ಫಲಪುಷ್ಪ ಪ್ರದರ್ಶನದಲ್ಲಿದ್ದೇವೆ. ಇಲ್ಲಿ ಕೇವಲ ಫಲಪುಷ್ಪ ಪ್ರದರ್ಶನ ಅಷ್ಟೇ ಅಲ್ಲದೆ ಏನು nurseryಗಳು ಬಂದಿದ್ದಾವೆ, ಅಲ್ಲಿ ಈ ಪುಷ್ಪಗಳನ್ನ ಮಾರಾಟ ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿನ ಓನರ್ಗಳ ಹತ್ರ ಹೋಗಿ ಕೇಳ್ಕೊಂಡು ಬರೋಣ ಯಾವ್ಯಾವ ರೀತಿ ಹೂಗಳು ಬಂದಿದೆ ಹಾಗೂ ಅದರ ಬೆಲೆ ಎಷ್ಟು ಅಂತ. ಬನ್ನಿ. ನಿಮ್ಮ ಹೆಸರು ಸರ್?
ಪುಟ್ಟರಾಜು ಅಂತ.
ಯಾವ್ಯಾವ ರೀತಿಯ ಹೂಗಳಿವೆ, ಎಷ್ಟು ವಿಧವಾದ ಹೂಗಳನ್ನ ಮಾರಾಟ ಮಾಡ್ತಿದ್ದೀರಾ ನೀವು ಇಲ್ಲಿ?
ಸೊ ನಮ್ಮ ಹತ್ರ ಆರ್ಕಿಡ್ ಇದೆ, ಆ್ಯಂಥೂರಿಯಮ್ಸ್ ಇದೆ, ಸೀಸನಲ್ ಪ್ಲ್ಯಾಂಟ್ಸ್ ಇದೆ, ಆರ್ನಮೆಂಟಲ್ ಪ್ಲ್ಯಾಂಟ್ಸ್ ಎಲ್ಲ ಇದೆ. ತುಂಬ ಗಿಡ ಇದೆ.
ಎಲ್ಲಿಂದ ತರ್ತೀರಾ ಸರ್ ಇದನ್ನ?
ಸೊ ಇದು ಇಂಡೋ ಅಮೆರಿಕನ್ ಕಂಪನಿಯಿಂದ ಬರ್ತದೆ, ನಮ್ಮ ಕಂಪನಿಯಿಂದಲೇ.
ಎಲ್ಲಿದೆ ಈ ಕಂಪ್ನಿ?
ಇದು ಆರ್ ಆರ್ ಬೆಂಗಳೂರಲ್ಲಿ ಆರ್ ಆರ್ ನಗರದಲ್ಲಿದೆ ಇದು.
ಬೆಂಗಳೂರಲ್ಲೇ ಇದೆಯಾ ಅಥವಾ ಎಷ್ಟು ವರ್ಷದಿಂದ ನಡೆಸ್ತಿದ್ದಾರೆ ಸರ್?
ಇದು ನೈನ್ಟೀನ್ ಸಿಕ್ಸ್ಟಿ ಫೈವ್ ಇದೆ ಸರ್. ಪ್ರೈಸ್ ಟ್ವೆಂಟಿ ಫೈವಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಅಪ್ ಟು ತುಂಬ ಇದೆ ನಿಮಗೆ.
ಅಂದರೆ ಮ್ಯಾಕ್ಸಿಮಮ್ ಎಷ್ಟು
ಮ್ಯಾಕ್ಸಿಮಮ್ ಎಷ್ಟು
ಈಗ ಆರ್ಕಿಡ್ ಎಲ್ಲ ತೌಸಂಡ್ ಫೈವ್ ಹಂಡ್ರೆಡ್ಗೂ ಆಗುತ್ತೆ ನಿಮಗೆ. ಆ್ಯಂಥೂರಿಯಂ ಟೂ ಫಿಫ್ಟಿ, ತ ಫೈವ್ ಹಂಡ್ರೆಡು, ತೌಸಂಡು ಹೀಗೆಲ್ಲ ಆಗುತ್ತೆ. ಡಿಪೆಂಡ್ ಆನ್ ಸೈಜು, ವೆರೈಟಿ ಆ ಥರ ಬರುತ್ತೆ.
ಹೇಗೆ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಸರ್? ನಿನ್ನೆ ಸ್ಟಾರ್ಟ್ ಆಗಿದೆ.
ಜನರು ಬಂದು ತಗೊಳ್ತಾರೆ?
ತುಂಬ ಇದು ಹೋಗುತ್ತೆ ಸರ್.
ನೋಡ್ಬೋದು ವೀಕ್ಷಕರೇ, ಇಂಡೋ ಅಮೇರಿಕನ್ ಹೈಬ್ರಿಡ್ ಸೀಡ್ಸ್ ಅನ್ನುವಂಥ ಈ ಪ್ರೈವೇಟ್ ಲಿಮಿಟೆಡ್ ಮಾರಾಟಗಾರರ ಹತ್ರ ಎಲ್ಲ ರೀತಿಯ ಹೂಗಳನ್ನು ನೀವು ನೋಡ್ಬೋದು. ಇಲ್ಲಿ ಡೇರೆ ಇದೆ, ಗೊಂಡೆ ಹೂ ಇದೆ, ಅದೇ ರೀತಿ ಸೇವಂತಿಗೆ ಹೂ ಇದೆ, ಆರ್ಕಿಡ್ ಹೂ ಇದೆ. ಎಲ್ಲ ರೀತಿಯ ಹೂಗಳನ್ನು ನಾವಿಲ್ಲಿ ನೋಡ್ಬೋದು. ಅನೇಕ ವಿಧವಾದ ಬಣ್ಣ ಬಣ್ಣ ಹೂಗಳಿದೆ. ನಿಮ್ಮ ಮನೆಯನ್ನು ಅಲಂಕಾರ ಮಾಡಲಿಕ್ಕೆ ಹಾಗೂ ನೀವು ಹಸಿರು ಪ್ರೇಮಿಯಾಗಿದ್ದರೆ ಇಲ್ಲಿ ಬಂದು ಅನೇಕ ರೀತಿಯ ಹೂ ಗಿಡಗಳನ್ನ ತಗೊಂಡು ಹೋಗ್ಬೋದು. ಇದೇ ರೀತಿ ಹಿಂದೆ ನೋಡ್ತಾ ಬಂದರೆ ದೊಡ್ಡ ದೊಡ್ಡ ಪಾಟ್ಗಳಲ್ಲಿ ಅನೇಕ ರೀತಿಯ ಹೂಗಳನ್ನ ಜೋಡಿಸಿಟ್ಟಿದ್ದಾರೆ. ನೋಡ್ಬೋದು ವೀಕ್ಷಕರೇ, ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಪಾಪಸು ಕಳ್ಳಿಯ ರೀತಿಯ ಅನೇಕ ರೀತಿಯ ವಿಧ ವಿಧವಾದ ಗಿಡಗಳಿವೆ. ಇಲ್ಲಿರುವಂಥ ಎಲ್ಲ ಗಿಡಗಳು ಇಪ್ಪತ್ತು ಐದು ರೂಪಾಯಿಂದ ಹಿಡಿದು ಎರಡು ಸಾವಿರ ಮೂರು ಸಾವಿರದವರೆಗೂ ಇದೆ. ನೀವು ಕೂಡ ನಿಮ್ಮ ಕೈಗೆಟುಕುವ ದರದಲ್ಲಿ ಎಲ್ಲ ರೀತಿಯ ಹೂಗಳು ಸಹ ನಿಮ್ಗೆ ಸಿಗ್ತವೆ. ಇಲ್ಲಿ ಬಂದು ನಿಮಗೆ ಬೇಕಾಗಿರುವಂಥ ಹಾಗೂ ನಿಮಗೆ ಇಷ್ಟ ಆಗುವಂಥ ಎಲ್ಲ ರೀತಿಯ ಹೂಗಳನ್ನು ಕೊಂಡ್ಕೋಬೋದು.
ವೀಕ್ಷಕರೇ, ಈ ಫ್ಲವರ್ ಪಾಟ್ಗಳನ್ನ ಕೊಳ್ಳೋದಕ್ಕೆ ಅನೇಕ ಗ್ರಾಹಕರು ಬಂದಿದ್ದಾರೆ. ಸೊ ಅವ್ರ ಹತ್ರ ಕೇಳ್ಕೊಂಡು ಬರೋಣ, ಫ್ಲವರ್ ಪಾಟ್ಗಳು ಯಾವ ರೀತಿಯಾಗಿ ಸಿಗ್ತವೆ, ಯಾವ ಪ್ರೈಸಲ್ಲಿ ಸಿಗ್ತವೆ ಅನ್ನೋದನ್ನ ಕೇಳ್ಕೊಂಡು ಬರೋಣ ಬನ್ನಿ. ಸೊ ನಮಸ್ತೆ, ಆಪ್ಕಾ ನಾಮ್?
अब्बास,
ಓಕೆ, कैसा लग रहा है सर आपको यहाँ आके?
बहुत अच्छा लग रहा है,
ओके, वो nursery या कुछ कैसा है ये सब कुछ?
सब एवर है, बहुत बढ़िया है।
वो रीज़नेबल प्राइस में है क्या ये सब?
वो अभी तो हम आए हैं, हमने कुछ देखा नहीं है, अभी एंटर ही हुए हैं ग्यारह बजे, सब देखते हैं बाद में, शुरुआत ही करी है अभी हमने।
ये पहली बार है या पहली बार आ रहे हैं?
नहीं, पहली बार आए हैं हम।
कहाँ से आ रहे हो?
हम आए हैं गुजरात से।
गुजरात से।
हम्म।
कैसा लग रहा है ಆಕೆ?
बहुत अच्छा लग रहा है, अच्छा फीलिंग हो रहा है। बेंगलोर ए वन सिटी है, सब आदमी भी बढ़िया है यहाँ के, अच्छा है।
ಓಕೆ.
Bangalore is very good city, बहुत अच्छा है, ऐसा मेरा मानना है। एक बार बेंगलोर ज़रूर देखना चाहिए आके दिन।
ಏಕ್ ಬಾರ್ ಜೈ ಹಿಂದ್ ಜೈ ಕರ್ನಾಟಕ ಮಾತಾ ಬೋಲ್ದು.
जय हिंद, जय कर्नाटका।
ಸರ್ ಸರ್ ನಿಮ್ಮ ಹೆಸರು?
ನಮ್ ನಮಸ್ಕಾರ ಅಂತ ಹೇಳ್ಬಿಟ್ಟು, ನಾರಾಯಣ ಸ್ವಾಮಿ ಅಂತ ಹೇಳ್ಬಿಟ್ಟು.
ಯಾವ ಊರು ಸರ್?
ನಮ್ಮ ತಮಿಳ್ನಾಡು. ನಾವು ಈ ಗಿಡ ಎಲ್ಲ ರೆಡಿ ಮಾಡಿ ಸೀಸನ್ಗೆ ಬಂದು ಎಲ್ಲ ಸೇಲ್ಸ್ ಮಾಡ್ತೀರಿ.
ನಿಮ್ಮ nursery ಹೆಸರೇನು ಸರ್?
ಸರಸ್ವತಿ nursery ಅಂತ ಹೇಳ್ಬಿಟ್ಟು.
ಎಷ್ಟು ವರ್ಷದಿಂದ nursery ನಡೆಸ್ತಾ ಇದ್ದೀರಾ?
ನಾವು ಈ lalbagh ಲ್ಲೇ ಸ್ವಲ್ಪ ದಿವಸ ಕೆಲಸ ಮಾಡಿದ್ರಿ, ಅಂದರೆ ಟೆಂಪ್ರವರಿಯಾಗಿ. ಆಮೇಲೆ ಹೋಗ್ಬಿಟ್ಟು ನಮ್ಮ ಸ್ವಂತ ಜಮೀನಲ್ಲಿ ಇದೆಲ್ಲ ರೆಡಿ ಮಾಡಿ ನಾವು ಸಪ್ಲೈ ಮಾಡ್ತೀರಿ. ಅಲ್ಲಲ್ಲಿ ಲ್ಯಾಂಡ್ಸ್ಕೇಪಿಂಗ್ ಮಾಡ್ತೀರಿ. ಇಲ್ಲ ನೋಡಿ, ಇದು ಪೆಸಿಮಿನ್ ಗಿಡ, ಇದು ಬೋಗನ್ವಿಲ, ಇದು ಕ್ಯಾಕ್ಟಸ್ ವೆರಿಗೇಟೆಡ್ಸು, ಅದೆಲ್ಲ ರೆಡಿ ಮಾಡಿ ಸಪ್ಲೈ ಮಾಡ್ತೀವಿ ನಾವು.
ಎಷ್ಟು ಥರದ ಗಿಡಗಳಿವೆ ಸರ್?
ಇದೆ, ಸಾವಿರಾರು ಥರ ಇದೆ. ನಮ್ಗೆ ಎಷ್ಟು ಬೇಕೋ ನಾವು ಅದನ್ನು ಮಾಡಿಕೊಂಡು ಎಲ್ಲ ರೆಡಿ ಮಾಡ್ತಾ ಇರ್ತೀರಿ. ಅಲ್ಲಲ್ಲಿ ಸಪ್ಲೈ ಮಾಡ್ತೀರಿ. ಮನೆಗಳ ಹತ್ರ ಹೋಗಿ ಲ್ಯಾಂಡ್ಸ್ಕೇಪಿಂಗ್ ಮಾಡ್ತೀರಿ. ಎಲ್ಲಿ ಆರ್ಡ್ರ್ ಕೊಟ್ಟರೆ ಅಲ್ಲೆಲ್ಲ ಮಾಡ್ತೀರಿ ನಾವು.
ಹೋಮ್ ಆರ್ಡ್ರೇ ಕೊಡ್ತೀರಾ? ನೀವೇ ತಗೊಂಡೋಗಿ ಕೊಡ್ತೀರಾ?
ಹಾಂ, ಮಾಡಿ ಕೊಡ್ತೀರಿ. ಜಾಸ್ತಿ ಕೊಡಬೇಕು, ಸ್ವಲ್ಪ ಒಂದು ಎರಡು ಅಂದರೆ ಆಗಲ್ಲ. ಒಂದು ಹತ್ತು ಗಿಡ ಇಪ್ಪತ್ತು ಗಿಡ ಅಂದರೆ ನಮಗೂ ಇದಾಗತ್ತೆ, ತಗೊಂಡೋಗಿ ಕೊಡ್ತೀರಿ, ಸಪ್ಲೈ ಮಾಡ್ತೀರಿ.
ಪ್ರೈಸ್ ಎಷ್ಟಿದೆ ಸರ್? ಎಷ್ಟರಿಂದ ಎಷ್ಟುವರೆಗೆ?
ಅದು ಒಂದೊಂದು ಗಿಡ ನಮಗೆ ಈಗ ಇಪ್ಪತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇಪ್ಪತ್ತೈದು, ನೂರು ರೂಪಾಯಿ, ನೂರೈವತ್ತು, ಇನ್ನೂರು, ಅದು ವೆರೈಟೀಸ್ ಮೇಲೆ ಹೋಗುತ್ತೆ ನಿಮಗೆ. ಎರಡು ಸಾವಿರ, ಮೂರು ಸಾವಿರ, ಆ ಥರ ವೆರೈಟೀಸ್ ಮೇಲೆ ರೇಟ್ ನಮಗೆ.
ತುಂಬ ಕಾಸ್ಟ್ಲಿ ಗಿಡ ಅಂದರೆ
ಕಾಸ್ಟ್ಲಿ ಅಂದರೆ ಬೋನ್ಸೈ, ಅದೆಲ್ಲ ನಲ್ವತ್ತು ಸಾವಿರ, ಐವತ್ತು ಸಾವಿರ ಗಂಟಲು ಇದೆ.
ಎಷ್ಟು ಸರ್? ಅದನ್ನು ತಂದಿದ್ದೀರಾ?
ಇಲ್ಲ, ತಂದಿಲ್ಲ, ಈ ಸರಿ ಬಂದಿಲ್ಲ, ನೆಕ್ಸ್ಟ್ ಬರುತ್ತೆ.
ಅಂದರೆ ಇಲ್ಲಿ ಇರೋದ್ರಲ್ಲಿ ಯಾವ್ದು ಕಾಸ್ಟ್ಲಿ ಇದೆ ಸರ್? ತುಂಬ
ಲೀ ಲೀಪ್ ಅಂತೂರಿಯಮ್ ಅಂತ ಇಲ್ಲಿದೆ, ನಾಲ್ಕು ಸಾವಿರ ರೂಪಾಯಿ ಅದು. ಇದು ಪಿಂಕ್ ಪಿಲೋ ರೌಂಡ್ ಅಂತ ಹೇಳ್ಬಿಟ್ಟು, ಇದು ಮೂರು ಸಾವಿರ.
ಎಲ್ಲ ಬರ್ತಾ ಇದ್ದೀರಾ
ಗ್ರಾಹಕರಲ್ಲಿ ಚೆನ್ನಾಗಿ ಬರ್ತಿದ್ದಾರೆ.
ಹಾಂ, ಬರ್ತದೆ ಬರ್ತದೆ. ಆದರೆ ನಿನ್ನೆಯಿಂದ ಏನಿಲ್ಲ, ಇವತ್ತೇನಾದರೂ ವ್ಯಾಪಾರ ಆಗಬೇಕು ನೋಡೋಣ. ನಿನ್ನೆ ಏನಿಲ್ಲ, ಜನನೇ ಇಲ್ಲ ವ್ಯಾಪಾರ ಆಗೋಕ್ಕೆ, ಇವತ್ತು ನೋಡಬೇಕು.
ಸರ್? ನಮಸ್ತೆ, ನಿಮ್ಮ ಹೆಸರು?
Rajendra ಅಂತ.
ಓಕೆ. ಹೇಗೆ ಅನ್ನಿಸ್ತಿದೆ ಸರ್ ನಿಮಗೆ ಈ ಫ್ಲವರ್ ಶೋಗೆ ಬಂದು? How did you feel?
Flower show ನಾವು I am coming here from the last sixty years.
Okay
So Lalbagh is like my second home to relax.
okay
So every year we come to the flower show, and the prices in the stalls for the uh, plants and flowers are very reasonable, good quality.
okay
So that, that is why we also come and buy those things. And we take tips from them on many of fertilizer and to grow orchids. So that is why we come every year. So we enjoy this. We encourage every s- citizen in this place to come and visit.
okay ಅಂದರೆ ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ಡಿಫ್ರೆನ್ಸ್ ಏನು ಅನ್ನಿಸ್ತದೆ? What's the difference between the past year and
A diff- okay, I am seeing that uh, Every time there is a different theme. This year the theme in the glass house is on Ba- Baswanna.
Okay.
So
Not only that one, also this nursery.
nurseries have always been there, but this time they are much more. Nurseries are always there. And uh, the next stall, this stall, th- they've always been there. Some are new, but uh, this is because many people are having plants in the homes. We would like to keep these pots in the houses. So we also buy every time we come. Thank you.
Thank you.
Thank you.
ನೋಡ್ಬೋದು ವೀಕ್ಷಕರೇ, ನಾವೀಗ ಸಂಜಯ್ nursery ಯಲ್ಲಿದ್ದೇವೆ. ಬನ್ನಿ ಒಳಗಡೆ ಯಾವ್ಯಾವ ರೀತಿಯಾದಂಥ nursery ವಸ್ತುಗಳಿವೆ ಹಾಗೂ ಅದ್ರ ಪ್ರೈಸ್ ಎಷ್ಟಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡ್ಬೋದು ವೀಕ್ಷಕರೇ, ಲಕ್ಕಿ ಬ್ಯಾಂಬೋ ಅನ್ನುವಂಥದ್ದು ಇದೆ. ಇದನ್ನು ಒಂದು ರೀತಿಯ ಬ್ಯಾಂಬೋ ಶೇಪ್ನಲ್ಲೇ ರೆಡಿ ಮಾಡಿದ್ದಾರೆ. ಇದರ ಬೆಲೆ ಸಾವಿರದ ಐದುನೂರು ರೂಪಾಯಿ ಇದೆ. ಅದೇ ರೀತಿ ಅದನ್ನೇ ವಿವಿಧ ರೀ ಶೇಪ್ಗಳಲ್ಲಿ ಕೂಡ ತಯಾರು ಮಾಡಿದ್ದಾರೆ. ನೋಡ್ಬೋದು ನೀವಿಲ್ಲಿ. ಇಲ್ಲಿ ಇನ್ನೊಂದು ಕಡೆ ಇನ್ನು ನೋಡಿದರೆ ದೀಪಗಳ ಆಕೃತಿಯಲ್ಲಿ ಕೂಡ ರೆಡಿ ಮಾಡಿದ್ದಾರೆ. ಸ್ಟೆಪ್ ಸ್ಟೆಪ್ ಆಗಿ ರೆಡಿ ಮಾಡಿರೋದನ್ನು ನೋಡ್ಬೋದು. ಈ ಕಡೆ ನೀವು ನೋಡಿದರೆ ಅನೇಕ ವಿಧವಾದ ಪಾಪಾಸು ಕಳ್ಳಿಯನ್ನು ನೀವು ನೋಡ್ಬೋದು. ನೋಡ್ಬೋದು ವೀಕ್ಷಕರೇ, ಸೆನ್ಸ್ವೆರಿ ಅನ್ನುವಂಥ ಗಿಡ ಇದೆ. ಇದರಲ್ಲಿ ಎರಡು ಮೂರು ವಿಧವಾದಂಥ ಇದೆ. ಕೆಲವು ಹಸಿರಿದೆ, ಕೆಲವು ಬಣ್ಣ ಬಣ್ಣವಾಗಿದೆ. ಈ ಕಡೆ ಇನ್ನೊಂದು ಗಿಡ ಇದೆ, ಇದರ ಹೆಸರು ಬೋನ್ಸಾಯಿ ಅಂತೆ. ಇದು ನೀವು ನೋಡಿದ್ರೇ ಗೊತ್ತಾಗುತ್ತೆ, ಕೆ ಬುಡ ಮಾತ್ರ ದಪ್ಪ ಇದೆ, ತಲೆ ತುಂಬಾ ಚಿಕ್ಕದಾಗಿದೆ. ಇದನ್ನು ನೀವು ಮನೆ ಒಳಗಡೆನೇ ಬೆಳೆಸಬಹುದಾದಂಥ ಗಿಡವಾಗಿದೆ ಇದು. ನೋಡ್ಬೋದು ವೀಕ್ಷಕರೇ, ಇಲ್ಲಿವರೆಗೆ ನಾವು ಯಾವ್ಯಾವ nursery ಗಳಿಗೆ ಹೋಗಿದ್ವಿ, ಅಲ್ಲಿ ಪ್ಲಾಸ್ಟಿಕ್ ಅಥವಾ ಮಣ್ಣಿನ ಮಡಿಕೆಗಳಿಂದ ಮಾಡಿರುವಂಥ ಕುಂಡಗಳನ್ನ ಬಡಿಸ್ ಬಳಸ್ತಾ ಇದ್ರು. ಆದರೆ ಈ ಅಂಗಡಿಯಲ್ಲಿ ಏನಿದೆ, ಇಲ್ಲಿ ಸೆರಾಮಿಕ್ಸ್ನಿಂದ ಮಾಡಿರುವಂಥ ಕುಂಡಗಳನ್ನ ಬಳಸ್ತಾ ಇದ್ದಾರೆ. ನೀವು ನೋಡ್ಬೋದು, ಇಲ್ಲಿ ಎರಡು ನೂರು ರೂಪಾಯಿಂದ ಹಿಡಿದು ಎರಡು ಎರಡೂವರೆ ಸಾವಿರ ರೂಪಾಯಿವರೆಗಿನ ಎಲ್ಲ ರೀತಿಯ ಸಿರಾಮಿಕ್ಸ್ನ ಪಾಟ್ಗಳು ನಿಮಗೆ ಲಭ್ಯವಿದೆ. ನೀವು ಕೂಡ ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಿ ಹಾಗೂ ನೈಸರ್ಗಿಕ ಅಥವಾ ಈಕೋ ಫ್ರೆಂಡ್ಲಿ ವಸ್ತುಗಳನ್ನ ಬಳಸಿ.
ನೋಡಿದ್ರಲ್ಲ ವೀಕ್ಷಕರೇ, lalbagh ನಲ್ಲಿ ಕೇವಲ ಫಲಪುಷ್ಪ ಪ್ರದರ್ಶನ ಅಷ್ಟೇ ಅಲ್ಲದೆ nursery ಗಳು ಕೂಡ ಬಂದಿವೆ. ಇಲ್ಲಿ ಅನೇಕ ವಿಧವಾದ ಹೂವಿನ ಗಿಡಗಳು ಹಾಗೂ ಸಸ್ಯಗಳು ನಿಮಗೆ ದೊರೀತವೆ. ಇಲ್ಲಿನ ಫಲಪುಷ್ಪ ಪ್ರದರ್ಶನದ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳೋ ಜೊತೆಗೆ ನಿಮ್ಮ ಮನೆಗೆ ಬೇಕಾಗುವಂಥ ಎಲ್ಲ ರೀತಿಯ ಸಸ್ಯಗಳು ಕೂಡ ಇಲ್ಲಿ ಲಭ್ಯವಿದೆ. ಅದನ್ನು ಕೊಂಡ್ಕೊಂಡು ಅವರಿಗೂ ಕೂಡ ಸಪೋರ್ಟ್ ಮಾಡಬೇಕು ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಭರತ್ ಕೊಠಾರಿ ಜೊತೆ ಚಂದ್ರಕಾಂತ್ ಶೆಟ್ಟಿ, alma news.